ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಈ ಒಂದು ಅವಧಿಯಲ್ಲಿ ನಾವು ಋ ಅನ್ನೋ ಸ್ವರ ಬೇರೆ ಬೇರೆ ವ್ಯಂಜನಾಕ್ಷರಗಳೊಂದಿಗೆ ಸೇರಿದಾಗ ಉಂಟಾಗುವಂತಹ ಕಾಗುಣಿತಾಕ್ಷರಗಳಿಂದ ಆರಂಭ ಆಗುವಂತಹ ಪದಗಳನ್ನ ಓದೋ ಪ್ರಯತ್ನ ಮಾಡೋಣ. ಶುರು ಮಾಡೋಣವೇ? ಶುರು ಮಾಡೋಣ. ಎಸ್. ಮೊದಲನೇ ಪದದ ಮೊದಲನೇ ಅಕ್ಷರ ಯಾವ ಅಕ್ಷರ ಇದು? ಕ. ಕಾಗೆ ಏನ್ ಮಾಡಿದ್ದಾರೆ? ಒಟ್ರು ಸುರುಳಿ. ಒಟ್ರು ಸುರುಳಿ ಅಂದ್ರೆ ರೂನ ರೂ ಸೇರ್ಕೊಂಡಿದೆ. ಖ ಪ್ಲಸ್ ರು ಕ್ರೂ. ಎಸ್. ಮೊದಲನೇ ಅಕ್ಷರ ಏನಿದೆ ಆ ಮೊದಲನೇ ಅಕ್ಷರ ಕ್ರೂ. ಅದು ಕಾಗೊಟ್ರು ಸುರುಳಿ ಕ್ರೂ. ಎರಡನೇ ಅಕ್ಷರ ಯಾವ್ದಿದು?
ಸ.
ಸ ಅಲ್ಲ, ಅದು ಎರಡನೇ ಅಕ್ಷರ ಹೀಗೆ ಬರೀತಾರಲ್ಲ ಅದು ಯಾವ ಅಕ್ಷರ ಇದು?
ಸ.
ಶ.
ಸ.
ಶ. ಶಾಗೆ ಹೀಗೆ ಹಾಕಿದ್ರೆ ಏನಂತ ಓದ್ಬೇಕು?
ಸಿ.
She. S. ಕೃ she ಕೂಡ್ಸಿ ಓದಿ.
ಕೃಷಿ.
ಕೃಷಿ ಅಲ್ಲ ಅದು, ಕೃ ಶಿ.
ಕೃಷಿ.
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 ಎಸ್. ಸೊ ಈಗ ಎರಡನೇ ಪದ ಓದೋಣವೇ? ಸೊ ಎರಡನೇ ಪದ ಮೊದಲನೇ ಅಕ್ಷರ ನೋಡಿ, ಯಾವ ಅಕ್ಷರ ಇದು?
ಕೃ.
ಕ್ರೂ. ಕಾಗೊಟ್ರು ಸುರುಳಿ ಕ್ರೂ. ಎರಡನೇ ಅಕ್ಷರ ಯಾವ ಅಕ್ಷರ ಇದು? ತಿ. ಕೂಡ್ಸೇಳಿ.
ಕೃತಿ.
ಕೃ ತಿ. ಕೂಡ್ಸಿ.
ಕೃತಿ.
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 ಎಸ್. ಮೂರನೇ ಪದದ ಮೊದಲನೇ ಅಕ್ಷರ ಕ್ರೂ.
ಕೃ.
ಕಾಗೊಟ್ಟು ಸುರುಳಿ ಕ್ರೂ. ಎರಡನೇದು?
ಪೆ.
ಪೆ. ಕೃ ಪೆ ಕೂಡ್ಸಿ.
ಕೃಪೆ.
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 Yes, you are right. ಮುಂದಿನ ಪದದ ಮೊದಲನೇ ಅಕ್ಷರ ಪ. ಪಾಗೆ ಒಟ್ಟು ಸುರುಳಿ ಹಾಕಿದ್ದಾರೆ.
ಪ್ರು.
ಪ್ರು. ಎರಡನೇ ಅಕ್ಷರ ಯಾವ್ದಿದು? ಯಾವ ಅಕ್ಷರ ಇದು? ಇದು ಈ ಅಕ್ಷರ, ಇದೇ ವ್ಯಂಜನಾಕ್ಷರ. ಇದು ಯಾವ ವ್ಯಂಜನಾಕ್ಷರ ಹೇಳಿ?
ತ.
ಠ. ಠಾಗೆ ಈಗ ಹಾಕಿದ್ರೆ?
ತಿ.
ತಿ. ತೀಗೆ ಕೆಳಗೆ ಏನ್ ಮಾಡಿದ್ದಾರೆ? ಒಂದು ಒತ್ತಕ್ಷರ ಹಾಕಿದ್ದಾರೆ. ಯಾವುದರ ಒತ್ತಕ್ಷರ ಇದು? ಹೀಗೆ ಬರೀತಾರಲ್ಲ, ಹಾ, ವಾನ ಒತ್ತಕ್ಷರ. ತೀಗೆ ವಾ ಒತ್ತಾಕಿರೆ ತ್ವಿ. ತ್ವಿ.
ವಿ.
ಏನ್ ಹೇಳ್ಬೇಕು?
ವಿ.
ತ್ವಿ. ಪೃ ತ್ವಿ ಕೂಡಿಸಿ.
ಪೃಥ್ವಿ.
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 Yes, you are right. ಮುಂದಿನ ಪದದ ಮೊದಲನೇ ಅಕ್ಷರ ಯಾವ್ದು?
ನ.
ನಾಗೆ ಒಟ್ಟರು ಸುರುಳಿ ಹಾಕಿದ್ರೆ?
ಒತ್ತು. ನು.
ನೃ.
ನೃ.
ನೃ. ಎರಡನೇ ಅಕ್ಷರ?
ಪ.
ಪ. ಕೂಡಿಸಿ.
ರೂಪ.
ವೆರಿ ಗುಡ್. ನೃಪ. ಹೇಗೆ ಓದ್ಬೇಕು?
ರೂಪ.
ನೃಪ. ಮುಂದಿನ ಪದದ ಮೊದಲನೇ ಅಕ್ಷರ ತಾಗೆ ಒಟ್ಟು ಸುರುಳಿ ಹಾಕಿದ್ದಾರೆ.
ತ. ತೃ.
ತೃ.
ನ.
ನ. ಕೂಡಿಸಿ.
ತೃಣ.
ಎಸ್, ತೃ ಣ ತೃಣ. Very good. ಮುಂದಿನ ಪದದ ಮೊದಲನೇ ಅಕ್ಷರ ಯಾವ ಅಕ್ಷರ ಇದು?
ಸ.
ಎಸ್. ಶಾಗೆ ಒಟ್ಟು ಸುರುಳಿ ಹಾಕಿದ್ರೆ?
ಸು.
ಶ್ರು.
ಸು.
ಶ್ರು.
ಸು.
ಶ್ರು. ಎರಡನೇ ಅಕ್ಷರ?
ತಿ.
ತಿ. Very good. Shruti ಕೂಡಿಸಿ.
ಶ್ರುತಿ.
ಶ್ರುತಿ ಹೇಳಿ.
ಶ್ರುತಿ.
Very good. ಮುಂದಿನ ಪದ ಮೊದಲನೇ ಅಕ್ಷರ ಯಾವ್ದಿದು?
ಸು.
ಶ್ರು. ಶ್ರುಗೆ ಅನುಸ್ವಾರ ಸೇರಿಸಿದ್ರೆ ಶ್ರು ಅನುಸ್ವಾರ ಶ್ರುಮ್.
ಶ್ರುಮ್.
ಶ್ರುಮ್. ಎರಡನೇ ಅಕ್ಷರ ಗಾ.
ಘ.
ಮೂರನೇದು ರ.
ರ.
ಕೂಡ್ಸೇಳಿ ಶೃಂ ಗಾ ರ.
ಶೃಂಗಾರ.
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 Very good. ಮುಂದಿನ ಪದ ಮೊದಲನೇ ಅಕ್ಷರ ಯಾವ್ದಿದು? ಯಾವ ಅಕ್ಷರ ಇದು? ಧ.
ಧ.
ಧಾಗೆ ಒಟ್ಟು ಸುಳ್ಳಿ ಹಾಕಿದ್ದಾರೆ.
ಧು.
ಧ್ರು. ಇದು ತಿ.
ತಿ.
ಕೂಡ್ಸೇಳಿ.
ಧೃತಿ.
ಧೃತಿ. Very good. ಮುಂದಿನ ಪದ ಮೊದಲನೇ ಅಕ್ಷರ ಯಾವ ಅಕ್ಷರ ಇದು? ಮಾ. ಮಾ ಕೊಟ್ಟು ಸುಳ್ಳಿ ಹಾಕಿದ್ರೆ ಮೃ.
ಮು. ಭ್ರು.
ಮೃ. ಎರಡನೇ ಅಕ್ಷರ ಯಾವ ಅಕ್ಷರ ಇದು?
The.
The. The ಹಾಗೆ ದಾನ ಗುಣಿತಾಕ್ಷರ ಇದು.
ದು.
ದು. Yes, you are right. ಮೃ ದು ಕೂಡಿಸಿ.
ಮೃದು.
ಹಾ?
ಮೃದು.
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 Yes, right. ಮುಂದಿನ ಪದ ಮೊದಲನೇ ಅಕ್ಷರ ಯಾವ ಅಕ್ಷರ ಇದು?
ರು.
ಕ್ರೂ. ಎರಡನೇದು ಪಕಿಳೀಪಾಗೆ ಅನುಸ್ವಾರ ಹಾಕಿದ್ದಾರೆ.
ಪ. ಪಂ.
ಪಾಂ. ಮೂರನೇದು ಕ.
ಕ.
ಕ್ರೂ ಪಾಂ ಖ.
ಕೃಪಂ ಅಲ್ಲ, ಪೃಪಂಕ.
ಕ್ರೂ ಅಲ್ಲ ಅದು, ಕ್ರೂ.
ಕೃಪಂಕ.
ಪಂ ಅಲ್ಲ ಅದು, ಪಕಿಳೀಪಾಗೆ ಅನುಸ್ವಾರ ಹಾಕಿರೋದು. ಪಾಂ ಕ್ರೂ ಪಾಂ ಖ.
ಕೃಪ್ರಂಕ್ರ.
ಕೃಪಾಂಕ.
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 ಎಸ್. ಮುಂದಿನ ಪದ ಮೊದಲನೇ ಅಕ್ಷರ ಸಾಗೆ ಒಟ್ಟು ಸುಳ್ಳಿ ಹಾಕಿದರೆ ಸ್ರು.
ಸ. ಸು.
ಎರಡನೇ ಅಕ್ಷರ
ಪ.
ಅಲ್ಲ, ಈ ಅಕ್ಷರ ಇದು ಯಾವ ಅಕ್ಷರ ಹೇಳಿ?
ಸ.
ಶ. ಶಾನ ಈ ತರ ಬರೆದಿದ್ದಾರೆ, ಹೀಗೆ ಬರ್ತಾರೆ. ಶಾನ ಹೀಗೆ ಬರ್ತಾರೆ.
ಸಿ.
She. ಶೀಗೆ ಒಂದು ಒತ್ತಕ್ಷರ ಹಾಕಿದ್ದಾರೆ.
ಟ.
ಠ. ಶೀಗೆ ಟಾವತ್ ಹಾಕಿದ್ರೆ ಷ್ಟಿ. ಷ್ಟಿ.
ಟಿ.
ಸೃ ಷ್ಟಿ ಕೂಡಿಸಿ.
ಟಿ.
ಎಸ್, ಸೃಷ್ಟಿ. You are right. ಸೃಷ್ಟಿ. ಮುಂದಿನ ಪದ ಮೊದಲನೇ ಅಕ್ಷರ ಯಾವ್ದಿದು? ವ್ಯಂಜನಾಕ್ಷರ ವ.
ವ.
ವಾಗ ಒಟ್ಟು ಸುಳ್ಳಿ ಹಾಕಿದರೆ ವೃ.
ವು.
ವೃ. ಇದ್ಯಾವ ಅಕ್ಷರ?
The.
ದಾಗೆ
ಧ.
ಧಾವತ್ತು ಧ. ಮೂರನೇದು ರು.
ರು.
ಕೂಡ್ಸೋಣ. ವೃ ಧ ರು.
ಫು.
ವೃ ಧ ರು.
ವೃಡರು.
ವೃದ್ಧರು.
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 Yes, right. ಮುಂದಿನ ಪದ ಮೊದಲನೇ ಅಕ್ಷರ ಯಾವ್ದಿದು? ಇಲ್ಲಿ ನೋಡಿ.
ಮು.
ಆ?
ಮು.
ಮು ಅಲ್ಲ, ಮಾ. ಮಾಗೆ ಒಟಸುಳ್ಳಿ ಹಾಕಿದ್ದಾರೆ ನೋಡಿ.
ಮು.
ಮಾಗೆ ಒಟಸುಳ್ಳಿ ಹಾಕಿದ್ರೆ ಮು ಅಲ್ಲ, ಮಾ ಕೂತ್ವ ಮು ಒಟಸುಳ್ಳಿ ಹಾಕಿದ್ರೆ ಮು ಪ್ಲಸ್ ರು ಬ್ರು.
ಮು. ಮೃ.
ಬ್ರು. ಎರಡನೇ ಅಕ್ಷರ ಗ ಕೂಡಿಸಿ ವೆರಿ ಗುಡ್, ಮೃಗ.
ಗ. ಮೃಗ.
ಮುಂದಿನ ಪದ ಮೊದಲನೇ ಅಕ್ಷರ ಬ್ರು.
ಬೃ. ಘ.
ಗಕಿಳಿ ಗ. ಇದೇ ಅಕ್ಷರ ಲ.
ಲ. ಯ.
ಯ. ಮೃ ಗ ಲ ಯ ಕೂಡಿಸಿ
ಮೃಗ.
ಮೃ ಗ ಲ ಯ.
ಮೃಗಾಯಾನ.
ಮೃ ಗ ಲ ಯ ಮೃಗಾಲಯ.
ಮೃ ಗ ರ ಯ.
ಮೃಗ ಎಸ್, ಮೃಗಾಲಯ.
ಮೃಗಾಲಯ.
ಹೌದು ಮಕ್ಕಳೇ. ಮುಂದಿನ ಪದ ಮೊದಲನೇ ಅಕ್ಷರ ಸಾಗೆ ಒಟ್ಟು ಸುಳ್ಳಿ ಹಾಕಿದ್ದಾರೆ.
ಸ. ಸು.
ಸ್ರು ಸ್ರು.
ಶು.
ಎರಡನೇದು ಜ.
ಜ.
ಮೂರನೇದು
ತ.
ನೋಡಿ ತಾನ ನಾ.
ನ.
ನೋಡಿ ನಾನ ಹೀಗ್ ಬರ್ದಿರಲ್ಲ, ಇದನ್ನ ಹೀಗ್ ಬರ್ದಿದ್ರೆ ನ ಅಂತ ಹೇಳ್ಬೇಕು, ಆಯ್ತಾ? ಸ್ರು ಜ ನ.
ಸೃಜನು.
ಎಸ್ ರೈಟ್, ಸೃಜನ್. ಎಂತ ಹೇಳ್ಬೇಕು? ಸೃಜನ್. Very good. ಮುಂದಿನ ಪದ ಮೊದಲನೇ ಅಕ್ಷರ ಕಾಗೆ ಒಟ್ಟು ಸುಳ್ಳಿ ಹಾಕಿದ್ದಾರೆ.
ಕ. ಕು.
ಇದು ಕೂನ ಕಕುಂಬುಕು. ಕಕುಂಬುಕು ಅಲ್ಲ ಇದು, ಕಾಗೆ ಒಟ್ಟು ಸುಳ್ಳಿ ಹಾಕಿದ್ರೆ ಕ್ರೂ.
ಕೃ.
ಕಾ ಕೊಟ್ಟು ಸುಳ್ಳಿ ಕ್ರೂ. ಎರಡನೇದು ಯಾವ ಅಕ್ಷರ? ಯಾವ ಅಕ್ಷರ ಇದು?
ಪಾ.
ಆ ಪಕಿಳಿ ಪಾ. ಇದು ಳು ಳಕುಂಬುಳು.
ರು.
ಕೂಡ್ಸೋದಣ. ಕಾ ಕೊಟ್ಟು ಸುಳ್ಳಿ ಕ್ರೂ, ಪಕಿಳಿ ಪಾ ಳಕುಂಬುಳು. ಕೂಡ್ಸಿಡಿದ್ರೆ
ಖ.
ಕ್ರೂ ಪಾ ಳು.
ರು. ರುಖಾರು.
ಅಲ್ಲಲ್ಲ, ಪ್ರು ಅಲ್ಲ, ಕ್ರೂ. ಕ್ರೂ ಪಾ ಳು. ಕೃಪಾಳು.
ಕೃಪಾಳು.
ಳು. ಕೃಪಾಳು. ಮುಂದಿನ ಪದ ಓದೋಣವಾ?
ಆರು.
ಹಾ, ಮುಂದಿನ ಪದ ಮೊದಲನೇ ಅಕ್ಷರ ಯಾವ ಅಕ್ಷರ ಇದು? ಮಾಗ ಒಟ್ಟು ಸುಳ್ಳಿ ಹಾಕಿದ್ದಾರೆ.
ಮು.
ಮು ಅಲ್ಲ, ಮೃ.
ಬೃ.
ಬ್ರು. ಇದೇ ಅಕ್ಷರ ತ.
ತ.
ತಾನ ತಾನ ಹೀಗೆ ಬರೆದಿದ್ದಾರೆ. ತಾ ಹೀಗೆ ಬರೆದು ಹೀಗೆ ಹಾಕಿದರೆ
ಕೊಂಬು.
ತಾಕೊಂಬು ತು. ತೂಗೆ ಈಗ ಹಾಕಿದ್ದಾರೆ.
ಯಾವತ್ತು.
ಯಾವತ್ತು ತೂಗೆ ಯಾವತ್ತು ಹಾಕಿದ್ರೆ ಕ್ಯೂ.
ಕ್ಯೂ.
ಬ್ರು ತ್ಯು ಕೂಡಿಸಿ ಎಸ್, ಕರೆಕ್ಟಾಗಿ ಉಚ್ಚಾರ ಮಾಡಿದಿರಿ.
ಕ್ಯೂ.
ಮೃತ್ಯು.
ಯು.
ಎಸ್. ಮುಂದಿನ ಪದ ಮೊದಲನೇ ಅಕ್ಷರ ಯಾವ ಅಕ್ಷರ ಇದು?
ಸ.
ಶಾ. ಶಾಗೆ ಒಟ್ರು ಸುಳ್ಳಿ ಹಾಕಿದಾರಲ್ವಾ?
ಸು.
ಶ್ರು. ಶ್ರು ಅನುಸ್ವಾರ ಶ್ರುಮ್.
ಋ.
ಶ್ರುಮ್.
ಘ.
ಗಾಲ ಇದು ಗಾನ ಗುಣಿ ಆ ಗಾ ಕೇತ್ವಾ ದೀರ್ಘ ಗೇ
ಖೇ. ರಿ.
ರಿ. ಶ್ರುಂ ಗೇ ರಿ.
ಶೃಂಗೇರಿ.
ಎಸ್ ರೈಟ್, ಶೃಂಗೇರಿ. ಸರಿಯಾಗಿ ಓದಿದ್ದೀರಿ. ಮುಂದಿನ ಪದ ಮೊದಲನೇ ಅಕ್ಷರ ಪ ಅಲ್ಲ, ಇದು ಹೀಗೆ ಬರೆದಿದ್ದಾರೆ.
ಪ.
ಯಾವ ಅಕ್ಷರ ಇದು? ವಾ.
ವ.
ವಾಗೆ ಈ ಥರ ಒಟಸುಳ್ಳಿ ಹಾಕಿದ್ರೆ ವೃ.
ವು. ರು.
ವೃ ಅಂತ ಅದು ವೃ. ಎರಡನೇದು ಯಾವ ಅಕ್ಷರ?
ದ.
ಹಾ, ದಕಿಳಿದಾಗೆ ದಾವತ್ ಹಾಕಿದ್ರೆ ಧ. ವೃ ಧ.
ಥ.
ಇದು ಯಾವ ಅಕ್ಷರ?
ಸ.
ಶಾಗೆ ರಾವತ್ ಹಾಕಿದ್ರೆ ಶ್ರ.
ಸ್ರ.
ಶ್ರ.
ಶ್ರ.
ಹಾ.
ಮ.
ಮ. ಕೂಡ್ಸೋಣ. ಅಕ್ಷರಗಳು ಹೇಳ್ತೀನಿ ಕೇಳಿಸ್ಕೊಳ್ಳಿ. ವೃ ಧ ಶ್ರ ಮ.
ದು.
ವೃ ಧ ಶ್ರ ಮ. ಕೂಡ್ಸಳಿ.
ವೃದ್ಧಾಶ್ರಮ.
ಎಸ್, ವೃದ್ಧಾಶ್ರಮ.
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 ಎಸ್. ಮುಂದಿನ ಪದ ಮೊದಲನೇ ಅಕ್ಷರ ಯಾವ ಪದ? ಯಾವ ಅಕ್ಷರ ಇದು? ಯಾವ ಅಕ್ಷರ? ವಾ.
ವ.
ವಾಗೆ ಒಟ್ಟು ಸುಳ್ಳಿ ಹಾಕಿದ್ರೆ ವೃ.
ವು. ರು.
ವೃ. ಎರಡನೇದು
ತ.
ತಾಗುಣಸು ತೀ. ಇದು ತಾಗುಣಸು ತೀಗೆ ತಾವತ್ತು ಹಾಕಿದ್ದಾರೆ ಥಿ.
ತವತ್ತು. ಠಿ.
ವೃ ಥಿ. ಕೂಡ್ಸಲಿ.
ಶ್ರುತಿ.
ವೃತ್ತಿ. ಎಸ್. ಮುಂದಿನ ಪದ ಮೊದಲನೇ ಅಕ್ಷರ ಶ ಅನ್ನೋದು ನೋಡಿ.
ತಿ. ಸ.
ಸೊ ಈ ಪದದ ಮೊದಲನೇ ಅಕ್ಷರ ಯಾವುದು?
ಪ.
ಪಾನ ಅದು ಅಲ್ಲ, ಇದೇ ಅಕ್ಷರ ಇದು.
ವ.
ವಾಗೆ ಒಟರು ಸುಳ್ಳಿ ಹಾಕಿದರೆ ನೀವು ಯಾಕೆ ಒಟರು ಸುಳ್ಳಿ ಗಮನಿಸ್ತಾ ಇಲ್ಲ?
ವು.
ಬರೀ ವ್ಯಂಜನಾಕ್ಷರ ಮಾತ್ರ ನೋಡ್ತಾ ಇದ್ರಿ. ಹೂ ಅಂದ್ರೆ ಇದು, ಇದು ಹೂ. ಅಲ್ಲಿ ಒಟರು ಸುಳ್ಳಿ ಹಾಕಿದರೆ ಹೀಗೆ ವೃ.
ರು.
ವೃ ಅದು ಆಯ್ತಾ? ಸೊ ಮುಂದಿನ ಅಕ್ಷರ ಏನ್ ಹಾಕಿದ್ದಾರೆ?
ವ.
ಅನುಸ್ವಾರ ಇದೆ. ವೃ ಅನುಸ್ವಾರ
ರಂ.
ವೃಮ್.
ರುಂ.
ಎರಡನೇ ಅಕ್ಷರ The.
the.
ಕೂಡಿಸಿ.
ವೃಂದ.
ಎಸ್ ರೈಟ್, ವೃಂದ. Very good. ನೀವೊಂದು ಪದ ಓದಿ. ಮೊದಲನೇ ಅಕ್ಷರ ಬ್ರೂ ಅನುಸ್ವಾರ ಭ್ರುಂ.
ಬ್ರುಂ. ಬ್ರುಂ. The.
ದಕಿಳಿದ ವ ನ.
ವ. ನ.
ಕೂಡ್ಸೋಣ.
ಬೃಂದಾವನ.
ಎಸ್, ಇನ್ನೊಂದ್ಸರಿ ಹೇಳಿ.
ಬೃಂದಾವನ.
ಬೃಂ ದ ವ ನ. ಕೂಡ್ಸಿದ್ರೆ ಬೃಂದಾವನ.
ಬೃಂದಾವನ.
ಈಗ ಈ ಪದ ನೀವು ಓದ್ತೀರಾ? ಯಾವ ಅಕ್ಷರ ಇದು?
ಕ.
ಕಾಗೆ ಒಟ್ಟು ಸುಳ್ಳಿ ಹಾಕಿದ್ರೆ ಕೃ.
ಒಟ್ಟು. ಕೃ.
ತಿ.
ತಿ.
ಖಾ.
ಕಾ. ಕೂಡ್ಸೇಳಿ. ಕೃತಿಕಾ.
ಕೃತಿಕ.
ತೀ ಅಲ್ಲ, ಕೃತಿಕಾ.
ಕೃತಿಕ.
ತೀ ಅಂತ ದೀರ್ಘವಾಗಿ ಹೇಳಬಾರ್ದು, ದೀರ್ಘ ಸ್ವರ ಸೇರಿಲ್ಲ. ಕೃ.
ಕೃತಿಕಾ.
Yes, it is right. Krithika, Krithika. ಮುಂದಿನ ಪದ ನೀವು ಓದಿ. ಯಾವ ಅಕ್ಷರ?
ಕೃ ತ.
ಕೃ. ತ.
ಕ.
ಕ. ಕೂಡ್ಸೇಳಿ.
ಕೃತಕ.
ವೆರಿ ಗುಡ್. ಕೃ ತ ಕ, ಕೃತಕ. ಮುಂದಿನ ಪದ ಮೊದಲನೇ ಅಕ್ಷರ ಹೇಳ್ತೀರಾ?
ಕು.
ಕಾಗೆ ಒಟ್ಟು ಸುಳ್ಳಿ ಹಾಕಿದ್ದಾರೆ.
ಕು.
ಕಾಗೆ ಹೀಗೆ ಹಾಕಿದ್ರೆ ಕು, ಹೀಗೆ ಬರೆದ್ರೆ ಇದು ಕೂನಾ?
ಕೃ.
ಕ್ರೂ. ಎಸ್, ನೀವು ಸ್ಪಷ್ಟವಾಗಿ ಉಚ್ಚಾರ ಮಾಡಬೇಕು ಪದನ. ಕ್ರೂ, ಎರಡನೇದು?
ತ.
ತ.
ಲ.
ರ ಅಲ್ಲ ಇದು.
ಯ.
ಯಾ. ಯಾಗೆ ಯಾಗೆ ಹೀಗೆ ಹಾಕಿದ್ದಾರೆ.
ಕೊಂಬು.
ಆ ಯು. ಯಾಕೊಂಬು ಯು. ನಾಲ್ಕನೇದು?
ಗ.
ಗ. ಕೃ ತ ಯು ಗ.
ಕೃತಯುಗ.
ಎಸ್ ರೈಟ್. ಕೃ ತ ಯು ಗ, ಕೃತಯುಗ. Very good. ಮುಂದಿನ ಪದ ಮೊದಲನೇ ಅಕ್ಷರ ನೀವು ಹೇಳಿ.
ಕೃ.
ಗಾಗೊಟ್ಟು ಸುಳ್ಳಿ ಗೃ.
ಹ.
ಹ.
ಪ್ರ.
ಪಾಗೆ ರಾವತ್ತು ಪ್ರ.
ವೇ.
ವಾಕೇತ್ವ ದೀರ್ಘ ವೇ.
ಶ.
ಶ. ಗೃ.
ಗೃಹ ಪ್ರವೇಶ.
ಎಸ್ ರೈಟ್. ಗೃ ಹ ಪ್ರ ವೇಷ, ಗೃಹ ಪ್ರವೇಶ. Very good. So ಮುಂದಿನ ಪದ ಮೊದಲನೇ ಅಕ್ಷರ ಯಾವ್ದಿದು?
ತು.
ತು ಅಲ್ಲ ಇದು. ತಾಗೆ ಒಟಸುಳ್ಳಿ ಹಾಕಿದ್ದಾರೆ.
ತು.
ಒಟ್ಟರು ಸುಳ್ಳಿ ರು ಸೇ ತ್ರೂ.
ನ.
ನ. ಕುಡ್ಸಿ.
ತೃಣ.
ತೃಣ. Very good. ಇದೇ ಅಕ್ಷರ?
ಸ.
ಸ.
The.
ದಾಗ ಒಟ್ಟು ಸುಳ್ಳಿ ಹಾಕಿದ್ದಾರೆ.
ಧೃ.
ಧೃ.
ಸ.
ಶ. ಸ ದೃ ಶ. ಕುಡ್ಸಿ.
ಸದೃಶ.
ಸದೃಶ. ತೃಣ ತೃಣ ಸದೃಶ ಸದೃಶ ತೃಣ ಸದೃಶ. Very good. ಮುಂದಿನ ಪದ ನೀವು ಓದಿ. ಯಾವ ಅಕ್ಷರ?
ಮೃ.
ಮೃ.
ತ.
ತ.
ದೇ ಹ.
ಕೂಡ್ಸೇಳಿ.
ಮೃತದೇಹ.
ಮೃತ ಮೃತ ದಕೇತ್ವ ದೀರ್ಘ ದೇಹ ದೇಹ ಮೃತದೇಹ.
ಮೃತದೇಹ.
Very good. So ಮುಂದಿನ ಪದ ಮೊದಲನೇ ಅಕ್ಷರ ನೀವು ಹೇಳಿ. ಯಾವ್ದಿದು?
ಬ.
ಬಾಗೆ ಒಟ್ಟು ಸುಳ್ಳಿ ಹಾಕಿದಾರಲ್ಲ.
ಬು.
ಆ?
ಬು.
ಇದು ಬೂ. ಹೀಗ್ ಬರೆದ್ರೆ ಬೂ. ಅಲ್ಲಿ ಬಾ ಒಟ್ಟು ಸುಳ್ಳಿ ಹಾಕಿರೋದು. ಏನ್ ಬೇಕು? ಒಟ್ಟು ಸುಳ್ಳಿ ಅಂದ್ರೆ ರು ಸೇರ್ತಾ ಇದೆ. ಭೂ ಪ್ಲಸ್ ರು.
ಬ್ರು.
ಭ್ರೂ. ಎರಡನೇದು?
ಆ.
ಹ. ಮೂರನೇದು?
ತ.
ತಾನ. ಇದು ತಾ. ಇದನ್ನ ಹೀಗೆ ಹಾಕಿದ್ರೆ ತ ಅನ್ಬೇಕು, ಆಯ್ತಾ? ಅರ್ಧಾಕ್ಷರವಾಗಿ ಹೇಳ್ಬೇಕು. ಭ್ರು ಹ ತ.
ಋ.
ಹತ್ತು.
ಬೃಹತ್.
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 Very good. ಮುಂದಿನ ಪದ ಓದಿ.
ಮೃ.
ಮೃ.
ಗ.
ಗಾಗೆ ತಲಕಟ್ಟು ಗ.
ಪ್ರ.
ಪಕಿಳಿ ಪಾಗೆ ರಾವತ್ತು ಪ್ರಾ.
ನಿ.
ಹ?
ನಿ ಅಲ್ಲ, ಯಾ.
ಯ. ಸೊ ಕೂಡ್ಸೇಳಿ.
ಮೃಗ.
ಹಾ.
ಪ್ರಾಯ.
ಮೃಗ ಮೃಗ.
ಪ್ರ.
ಪ್ರಕಿಳಿ ಪಕಿಳಿ ಪಾಗೆ ರಾವತ್ತು ಪ್ರಾಯ.
ಯ.
ಪ್ರಾಯ. ಮೃಗ ಪ್ರಾಯ.
ಮೃಗ.
Very good. So ಮುಂದಿನ ಪದ ನೀವು ಓದಿ.
ಸ.
ಶಾ ಒಟ್ಟಸುಳ್ಳಿ ಹಾಕಿದ್ದಾರೆ, ನೀವು ಒಟ್ಟಸುಳ್ಳಿ ಗಮನಿಸಬೇಕು.
ಸು.
ಶೂ ಅಲ್ಲ, ಶೂ ಹೀಗೆ ಹೀಗೆ ಬರೆದ್ರೆ ಶೂ. ಅಲ್ಲಿ ಶಾಗೆ ಒಟ್ಟಸುಳ್ಳಿ ಹಾಕಿರೋದು.
ಶ್ರು.
ಶ್ರೂ. ನಾ you are right. ನೀವು ಯಾಕೆ ಗಮನಿಸ್ತಾ ಇಲ್ಲ ಒಟ್ಟಸುಳ್ಳಿನ? ಶ್ರೂ, ಶ್ರೂ ಅನುಸ್ವಾರ. ಹಾ, ಶ್ರುಂ.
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 ಗ ಗ ರ.
ಲಾನ ಗುಣಿತಾಕ್ಷರ.
ರು.
ಳು. ಶೃಂ ಗ ಗ ಳು. ಕೂಡ್ಸಿ.
ಶೃಂಗಗಳು.
ಕೂಡ್ಸಿ ಹೇಳಿ.
ಶೃಂಗಗಳು.
ಶೃಂಗಗಳು, ಶೃಂಗಗಳು.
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 Yes, right. So ಈ ಪದವನ್ನು ನೀವೇ ಓದ್ತೀರಾ? ಯಾವ ಅಕ್ಷರ ಇದು?
ಸ.
ಸಾಗೆ ಒಟ್ಟುಸುಳ್ಳಿ ಉಂಟಪ್ಪ.
ಸು.
ಸೃ.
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 ಸು.
ಯಾವ ಅಕ್ಷರ ಇದು? ಜ ಇರಬಹುದೇ?
ಲ.
ಹಾ, ಜ. ಮೂರನೇದು?
ನ.
ನ.
ರಿ.
ಹಾ?
ರಿ.
ರಿ ಅಲ್ಲ ಇದು. ಅದು ಯಾವ ಅಕ್ಷರ ಗೊತ್ತಾ? ಇಲ್ಲಿದೆಯಲ್ಲ ಅದೇ ಅಕ್ಷರ ಇಲ್ಲಿರೋದು.
ಸ.
ಶ. ಶಾಗುಸು ಶಿ, ಶಾಗುಸು ದೀರ್ಘ ಶೀ. ಕೊನೆ ಅಕ್ಷರ ಕೂಡ್ಸಿ ಹೇಳ್ತೀರಾ?
ಸಿ. ರ.
ಕೇಳಿಸ್ಕೊಳ್ಳಿ. ಸೃ ಜ ನ ಶೀ ಲ. ಕೂಡ್ಸೇಳಿ.
ಶೃಂಗ.
ಸೃ ಜ ನ. ಕೂಡ್ಸಿ.
ಸೃಜನ.
ಗುಡ್. ಸೃಜನ ಶೀಲ.
ಶೀಲ.
ಸೃಜನಶೀಲ.
ಸೃಜನಶೀಲ.
Yes, you are right. ಈ ಪದವನ್ನು ನೀವು ಓದೋ ಪ್ರಯತ್ನ ಮಾಡಿ.
ರು.
ಯಾವುದು?
ರು.
ಹಾ ಒಟ್ಟು ಸುಳಿ ರು.
ತ್ಕ.
ತಾಗೆ ಕಾವತ್ತು ತ್ಕ.
ತ್ಕ. ಅರ್.
ಅರ್.
ನ.
ನ. ಹೃ. ಕ.
ಋತ್ಕರ್ಣ.
ಅರ್ ನ. ಕೂಡ್ಸಲಿ.
ಹೃತ್ಕರ್ಣ.
ಹೃತ್ಕರ್ಣ. Very good. ಮುಂದಿನ ಪದ ನೀವು ಓದಿ. ಯಾವ ಅಕ್ಷರ ಇದು?
ಯ.
ನೋಡಿ, ಯಾನ ಯಾ ಅಲ್ಲ ಇದು, ಈ ಅಕ್ಷರ ಇದು. ಹೀಗೆ ಬರೀತಾರಲ್ಲ, ಹಾ, ಹಾಗೆ ಹಿಂಗೆ ಈ ತರ ಹಾಕಿದ್ದಾರೆ.
ಹ. ಒಟ್ಟು ಸುಳಿ.
ಹಾ, ಹಾಕಿದ್ರೆ ಹೂ ಸೇರಿದ್ರೆ ಹೂ.
ಹು.
ಇದು ರಾನ ಗುಣಿತಾಕ್ಷರ, ಇದು ಋಣ ಗುಣಿತಾಕ್ಷರ.
ರು.
ಹಾ, ಹುರು ಹುರು.
The.
The.
ಯ.
ಯ. ಕೂಡಿಸಿ.
ಹೃದಯ.
ಎಸ್, ಹೃದಯ.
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 ಹಾ, ರೈಟ್. ಮುಂದಿನ ಪದ ನೀವು ಓದಿ.
ಧೃ.
ಧೃ.
ಷ್ಟಿ.
ಶೀಗೆ ಟಾವತ್ತು ಷ್ಟಿ.
ಷ್ಟಿ.
ಶೀಗೆ ಟಾವತ್ತು ಹಾಕಿದ್ರೆ ಷ್ಟಿ.
ಷ್ಟಿ.
ದೃ ಷ್ಟಿ. ಕೂಡಿಸಿದ್ರೆ ದೃಷ್ಟಿ.
ದೃಷ್ಟಿ.
Very good. ಈ ಪದ ನೀವು ಓದೋ ಪ್ರಯತ್ನ ಮಾಡ್ತೀರಾ? ಯಾವ ಅಕ್ಷರ? ವಾನ ಗುಣಿತಾಕ್ಷರ ಇದು. ವಾಗೆ ಒಟ್ಟು ಸುಳ್ಳಿ ಹಾಕಿದ್ದಾರೆ.
ವು.
ವೃ.
ರು.
ಹಾ.
ತ.
ತಾಗೆ.
ಅದು ಒಟ್ಟು.
ಹಾ, ತಾವತ್ತು ಥ.
ಥ.
ರು ಥ.
ಘ ಲ.
ಲಾನ ಗುಣಿತಾಕ್ಷರ.
ರು.
ಳು. ವೃ ಥ ಗ ಳು. ಕೂಡಿಸಿ.
ವೃತ್ತಗಾರು.
ಗಾಳು ಅಲ್ಲ, ಗಕಿಳಿ ಗಾ ಇದ್ರೆ ಗಾಳು ಅನ್ಬೇಕು. ಇದು ಬರೀ ಗಾಗೆ ತಲಕಟ್ಟು ಗಾ. ಸರಿಯಾಗಿ ಕೇಳಿಸ್ಕೊಳ್ಳಿ.
ವೃತ್ತಾಗಾರು.
ಥ ಇಲ್ಲ ಅಲ್ಲಿ, ಕೇಳಿಸ್ಕೊಳ್ಳಿ. ವೃ ಥ ಗ ಳು.
ವೃತ್ತಗಳು.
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 ಮುಂದಿನ ಪದ ನೀವು ಓದಿ.
ರು.
ರು.
ತಾಂ.
ತಕಿಳಿ ತಾಗೆ ತಾವತ್ತು ಥಾ.
ತ.
ಅನುಸ್ವಾರ ಬೇರೆ ಇದೆ.
ಥಾಂ.
ಥಾಂ.
ತ.
ತ. ರು.
ಋತಾಂ ಋತಾಂಥ.
ತ. ಕೂಡಿಸಿ. ವೃತ್ತಾಂಥ. ಹೇಳಿ.
ವೃತ್ತಾಂತ.
Very good. So ಮುಂದಿನ ಪದದ ಮೊದಲನೇ ಅಕ್ಷರ.
ಗ.
ಗಾಗೆ ಒಟ್ಟು ಸುಳ್ಳಿ ಹಾಕಿದ್ದಾರೆ.
ಗು.
ಗೃ.
ಗೃ.
ಗೃ. ಒಟ್ಟರು ಸುಳ್ಳಿ ಹಾಕಿದ್ರೆ ಗೃ. ರು ಸೇರ್ತಾ ಇದೆ. ಗಾಗೆ ರು ಸೇರಿದ್ರೆ ಗೃ.
ಯ.
ಯಾ ಅಲ್ಲ ಇದು. ಈ ಅಕ್ಷರ ಯಾವ ಅಕ್ಷರ ಅದು? ಹಾನ.
ಹ.
ಹಾ, ಹ. ಗೃ ಹ.
ಪ.
ಪ.
ಯ.
ಯಾಕೆ ಓತ್ವಾ ದೀರ್ಘ ಯೋ.
ಓ.
ಇದು ಗಿ.
ಗಿ.
ಗೃ ಹ ಪ ಯೋ ಗಿ. ಕೂಡ್ಸಿ ಹೇಳ್ತೀರಾ?
ಯ.
ಗೃ ಗೃ ಹ ಪ ಯೋ ಗಿ. ಕೂಡ್ಸಿ ಹೇಳಿ.
ಯ.
ಗೃಹೋಪಯೋಗಿ.
ಗೃ ಹ ಪ ಯೋ ಗಿ. ಗೃಹಪಯೋಗಿ. ಹೇಳಿ.
ಗೃಹಪಯೋಗಿ.
Very good. ಗೃಹಪಯೋಗಿ.